ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಡಬಲ್ ನಮಸ್ಕಾರ. ಮತ್ತು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಬನ್ನಿ, ಇವತ್ತು ಕುಂಬಳಗೋಡು YMC ಹತ್ರ ಇರೋ ಮುತ್ತತ್ತಿರಾಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀನಿ. ಇವತ್ತು ಹನುಮ ಜಯಂತಿ ವಿಶೇಷ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಇಲ್ಲಿ. ಎಲ್ಲ ರಂಗೋಲಿ ಹಾಕಿ ಎಲ್ಲ ಕ್ಲೀನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತು ಸಂಜೆ ಅನ್ನದಾಸೋಹ ಇದೆ. ಇಲ್ಲಿನ ಆಡಳಿತ ಮಂಡಳಿಯವರು ಅನ್ನದಾಸೋಹ ಹಮ್ಮಿಕೊಂಡಿದ್ದಾರೆ. ಎಲ್ಲ ಬಂದು ಪ್ರಸಾದನ ಸ್ವೀಕರಿಸಬೇಕು. ಮತ್ತು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಎಲ್ಲರಿಗೂ ವಿಷಯ ಗೊತ್ತಾಗುತ್ತೆ. ಬಂದೆ ಮುತ್ತತ್ತಿರಾಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಬನ್ನಿ, ಮುತ್ತತ್ತಿರಾಯ ಯಾವ ರೀತಿ ಅಲಂಕಾರ ಆಗಿದ್ದಾರೆ ನೋಡೋಣ. ಇಲ್ಲಿನ ಸಿದ್ದೇಸ್ವಾಮಿ ಪೂಜಾರಿಗಳು ಅಲಂಕಾರ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಎಲ್ಲ ಆಲೆ ಜನಗಳು ಬಂದಿದ್ದಾರೆ, ಯಾರಿಗೂ ತೊಂದರೆ ಕೊಡೋದು ಬೇಡ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ ನಿಮಗೆ ಚಿಕ್ಕ ಮಾಹಿತಿ ಕೊಡ್ತಾಯಿದ್ದೀನಿ. ದಯವಿಟ್ಟು ಬಂದು ಇವತ್ತು ಹನುಮ ಜಯಂತಿ ಪ್ರಯುಕ್ತ ಮುತ್ತತ್ತಿರಾಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಗಣೇಶನಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡೋರೆ ಗಣೇಶ. ಮತ್ತು ಹೋಮ ಬೆಳಗಿಂದ ಅಭಿಷೇಕ ಹೋಮ ಎಲ್ಲ ಮಾಡಿದ್ದಾರೆ. ಮತ್ತು ಬನ್ನಿ, ನಿಮಗೆ ದೇವ್ರನ್ನ ಎಷ್ಟು ಅಲಂಕಾರ ಮಾಡಿದ್ದಾರೆ ತೋರಿಸ್ತೀನಿ, ಎಷ್ಟು ಮಾಡಿದ್ದಾರೆ ಅಂತ. ಇದು ಹೊರಂಗಿನ ನೋಡಿ ದೇವ್ರನ್ನ ಇವರೇ ಸಿದ್ದೇಶ್ವಾಮಿಗಳು ಇನ್ನೂ ಅಲಂಕಾರ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಫೋಟೋಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಬನ್ನಿ, ಸಂಜೆ ಬಂದು ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ದೇವ್ರ ದರ್ಶನ ಮಾಡ್ಕೊಳ್ಳಿ, ಮುತ್ತತ್ತಿರಾಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಇವತ್ತು ಹನುಮ ಜಯಂತಿ ಪ್ರಯುಕ್ತ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಅನ್ನದಾಸೋಹ, ರುದ್ರಾಭಿಷೇಕ, ಅಭಿಷೇಕ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಐತೆ. ಇಲ್ಲಿನ ಆಡಳಿತ ಮಂಡಳಿಗಳು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಮತ್ತು ಈ ವಿಡಿಯೋನ ಹೆಚ್ಚು ಜನಗೆ ಶೇರ್ ಮಾಡಿ, ಮತ್ತು ಹೇಳ್ದಂಗೆ ಒಂದು ಲೈಕ್ ಕೊಡಿ ದಯವಿಟ್ಟು. ಬನ್ನಿ, ನಮ್ಮ ಹಿಂದೂ ಸಂಪ್ರದಾಯದಂತೆ ನಮ್ಮ ದೇವಸ್ಥಾನ ಅಲಂಕಾರ ಆಗಿದೆ ನೋಡಿ, ಕೇಸರಿ ಬಣ್ಣದಲ್ಲಿ. ಇನ್ನೂ ಹೂವು ಎಲ್ಲ ಇದೆ, ಇನ್ನೂ ಅಲಂಕಾರ ನಡೀತಾ ಇತ್ತು. ನಾನು ಅಲ್ಲೇ ಮುಂಚೆನೇ ವಿಡಿಯೋ ಮಾಡಿದ್ರಿಂದ ಅಲಂಕಾರ ಎಲ್ಲ ನೀವು ತುಂಬ ಚೆನ್ನಾಗಿ ಅಲಂಕಾರ ನೋಡಬೇಕು ಅಂದರೆ ನೀವು ಮೊನ್ನೆ ಮತ್ತೆ ಬಂದು ಸಂಜೆ ನೀವೇ ದರ್ಶನ ಮಾಡ್ಕೊಳ್ಬೇಕು. ಹಿಂದೂ ಸಂಪ್ರದಾಯದಂತೆ ಎಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.